ಸ್ನೇಹಿತರೆ ನಮಸ್ತೆ, ನಾನು ಸಿದ್ದು ಅಂತ ಮಾತಾಡ್ತಿರೋದು ನೆಟ್ಸರ್ಫ್ ಕಂಪ್ನಿಯಿಂದ. ನಮ್ಮ ನೆಟ್ಸರ್ಫ್ ಕಂಪ್ನಿಯಿಂದ ಕ್ಲಬ್ ನೆಟ್ಸರ್ಫ್ ವಂಡರ್ಲಾ ಅಚೀವ್ಮೆಂಟ್ ಕೊಟ್ಟಿದ್ದರು. ನಾವು ಇವತ್ತು ವಂಡರ್ಲಾ ಅಚೀವ್ಮೆಂಟ್ ಮಾಡಿ ವಂಡರ್ಲಾ ಬಂದಿದ್ದೀವಿ ಬೆಂಗಳೂರಲ್ಲಿ. ಇವತ್ತು ತುಂಬ ಎಂಜಾಯ್ ಮಾಡಿದ್ವಿ ವಂಡರ್ಲಾದಲ್ಲಿ. ನಮಗೆ ಇವತ್ತು ಇಲ್ಲೇ ಟೂ ಡೇಸ್ ಇದೆ ಈ ಟೂರು. ಇವತ್ತು ವಂಡರ್ಲಾದಲ್ಲಿ ಸ್ಟೇ ಆಗೋದಕ್ಕೆ ನಮಗೊಂದು ತ್ರೀ ಸ್ಟಾರ್ ಹೋಟ್ಲನ್ನ ಕಂಪ್ನಿ ಅವಕಾಶ ಮಾಡಿಕೊಟ್ಟಿದೆ. ನಮ್ಮ ರೂ ಈ ತ್ರೀ ಸ್ಟಾರ್ ಹೋಟ್ಲದಲ್ಲಿ ನಮ್ಮ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ ಬರ್ರಿ ಸ್ನೇಹಿತರೆ. ಸ್ನೇಹಿತರೆ, ಇದೇ ನಮ್ಮ ರೂಮು, ಬರ್ರಿ ಒಳಗೆ ಹೇಗಿದೆ ಅಂತ ನೋಡೋಣ. ನೋಡಿ, ಇದೇ ನಮ್ಮ ರೂಮು ಹೇಗಿದೆ ಅಂತ ನೋಡಿ. ಇದೇ ನಮ್ಮ ರೂಮು. ರೂಮಿನಲ್ಲಿ ನೋಡಿ ಟಿ ವಿ ಕೂಡ ವ್ಯವಸ್ಥೆ ಇದೆ. ಟೀ, ಕಾಫಿ, ಹಾಲು ಏನು ಬೇಕಾದರೂ ಮಾಡ್ಕೊಬೋದು. ನೋಡಿ ಇಲ್ಲೇ ನೋಡಿರಿ ಯಾವ ಥರ ಇದೆ ರೂಮ್ ಅಂತ ನೋಡಿ. ಬರೀ ನಮ್ಮ ಜೊತೆ ರೂಮ್ ಶೇರ್ ಮಾಡ್ಕೊಂಡಿದ್ದಾರೆ ನಮ್ಮ ಸರು, ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ ಸರ್, ನಮ್ಮ ಹೆಸರು ಮಂಜುನಾಥ್ ಅಂತಂದು ಪುಣಬಘಟ್ಟದಿಂದ. ನಾವು ನೆಟ್ಸರ್ಫ್ ಯೂಸ್ ಮಾಡೋಕೆ ಹಚ್ಚಿ ಒಂದು ವರ್ಷ ಆಯಿತು.
ಹ್ಞೂ.
ಆಮ್ಯಾಕೆ ಬೇರೆಯವ್ರಿಗೆ ಬಳಕೆ ಮಾಡೋಕ್ಕೆ ಕೊಟ್ಟಿದ್ವಿ. ವಂಡ್ರಲ್ಲ ನನ್ನ ಸೆಲೆಕ್ಟ್ ಆಗಿತ್ತು, ಆದ ಕಾರಣ ಬೆಂಗಳೂರಿಗೆ ಬಂದಿದ್ದೇನೆ.
ಹ್ಞೂ ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮಸ್ಕಾರ, ನಮ್ಮದು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು, ಹೆಸರು ಅಂಜಿನಪ್ಪ ಅಂತ, ಆಂಜನೇಯ ನಗರ, ಕಾರಿನೂರು ಕ್ರಾಸು. ನಮಗೆ ಬಂದು ಸರ್ ಇದು ಮೂರು ತಿಂಗಳು ಒಂದು ವಂಡರ್ಲಾ ಅಚೀವ್ಮೆಂಟ್ ಅಂತ ಕೊಟ್ಟಿತ್ತು. ಆ ಅಚೀವ್ಮೆಂಟ್ ಮಾಡ್ಕೊಂಡು ನಾವು ಇವತ್ತು ತ್ರೀ ಸ್ಟಾರ್ ಹೋಟ್ಲಿಗೆ ವಂಡರ್ಲಾ ಅಂತೇಳಿ ಬಂದಿದ್ದೀವಿ. ಒಳ್ಳೆ ಎಂಜಾಯ್ಮೆಂಟ್ ಮಾಡಿದ್ವಿ. ಆಮೇಲೆ ಸರ್ ನಮಗೆ ಒಂದು ಇನ್ಕಮನ್ನು ಕೊಟ್ಟು ಮತ್ತು ನಮಗೊಂದು ಲೈಫ್ ಸ್ಟೈಲನ್ನ ಕೊಟ್ಟು ಇಂಥ ಒಂದು ರೂಮ್ನಲ್ಲಿ ಸ್ಟೇ ಮಾಡಲು ಅವಕಾಶ ಕೊಟ್ಟತಿ. ಅದಕ್ಕೆ ನಮಗೆ ನೆಟ್ಸರ್ಫಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತೀವಿ. ಆಮೇಲೆ ಸರ್ ಈಗ ಈ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಇಂಥ ಒಂದು ಹೋಟ್ಲಲ್ಲಿ ಸ್ಟೇ ಮಾಡ್ಬೋದು ಅನ್ನೋದು ನಾವು ಕಂಪ್ನಿಗೆ ಕೊಟ್ಟಿದ್ದಕ್ಕೆ ನಾವು ಅದಕ್ಕೊಂದು ಧನ್ಯವಾದಗಳು ಹೇಳ್ತೀವಿ. ಸೂಪರ್ ಐತಿ. ಆಮೇಲೆ ಒಳ್ಳೆ ನೆಟ್ಸರ್ಫ್ ಪ್ರಾಡಕ್ಟ್ ಅದಾವಲ್ಲ ಬಂಗಾರದಂಥವು, ಆ ಪ್ರಾಡಕ್ಟ್ನ ಬೇರೆಯವ್ರಿಗೆ ಬಳ್ಸೋಕೆ ಕೊಟ್ಟು ನಾವು ಬಳಸಿ ಇವತ್ತು ಒಂದು ಇಂಥ ಒಂದು ಹೋಟ್ಲಲ್ಲಿ ಒಳ್ಳೆ ಎಂಜಾಯ್ಮೆಂಟ್ ಮಾಡ್ತಾಯಿದ್ದೀವಿ. ನಮ್ಮ ಸ್ನೇಹಿತರು ನಾವೆಲ್ಲ ಒಬ್ಬೊಬ್ಬರು ಒಂದೊಂದು ಊರಲ್ಲಿ ಬಂದರೂ ಕೂಡ ಒಂದು ಫ್ಯಾಮಿಲಿ ಥರ ಒಂದು ಯೂಸ್ ಮಾಡ್ತಾಯಿದ್ದೀವಿ. ಒಳ್ಳೆ ರೂಮು ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ವ್ಯವಸ್ಥೆ ಐತೆ ಸರ್. ಹಂಗಾಗಿ ನೆಟ್ಸರ್ಫ್ಗೆ ಜೈ Netsurf.
Thank you sir. ನೋಡಿ, ಒಂದು ನೆಟ್ಸರ್ಫ್ ಅನ್ನೋದು ಒಂದು ದೈತ್ಯ ಕಂಪ್ನಿ, ಒಂದು ಅದ್ಭುತವಾದಂಥ ಪ್ರಾಡಕ್ಟ್ ಕೊಟ್ಟು ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಒಂದು ಒಂದು ಅತ್ಯುತ್ತಮವಾದಂಥ ಲೈಫ್ ಸ್ಟೈಲ್ನ ಇಲ್ಲಿ ರೂಪಿಸ್ಕೊಳ್ಬೋದು. ನೋಡು, ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಲಕ್ಸುರಿ ಆದಂಥ ಒಂದು ಲೈಫ್ನ ಇಲ್ಲಿ ಅಚೀವ್ ಮಾಡ್ಬೋ ಅಲ್ಲ ಎಂಜಾಯ್ ಮಾಡ್ಬೋದು. ನೋಡಿರಿ, ಯಾರು ಬೇಕಾದರೂ ಇಲ್ಲಿ ವರ್ಕ್ ಮಾಡ್ಬೋದು, ಅವರೇ ಇವರು ಅಂತ ಏನಿಲ್ಲ.
ಕಂಪ್ನಿ ಕ್ವಾಲಿಫಿಕೇಷನ್ ಕೇಳ್ತಾ ಇಲ್ಲ. ಇದು ಒಂದು ಡೈರೆಕ್ಟ್ ಸೇಲಿಂಗ್ ಕಂಪ್ನಿ. ಈ ಕಂಪ್ನಿಯಲ್ಲಿ ವರ್ಕ್ ಮಾಡ್ಕಂದ್ರೆ ಒಂದು ವ್ಯವಹಾರ ಮಾಡುವಂಥ ಸಾಮಾನ್ಯ ಜ್ಞಾನ ಇದ್ದರೆ ಸಾಕು. ಯಾರಿಗಾದರೂ ಯಾರಾದರೂ ಸಾವಯವ ಕೃಷಿ ಮಾಡಬೇಕು ಮತ್ತು ನಮ್ಮ ನೆಟ್ಸರ್ಫ್ ಕಂಪ್ನಿಯಲ್ಲಿ ವರ್ಕ್ ಮಾಡಬೇಕಂದ್ರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು, ನಮಗೆ ಫೋನ್ ಮಾಡ್ಬೋದು. ನಮ್ಮ number nine eight four double five double two seven six two. ಈ ನಂಬರ್ಗೆ ಕರೆ ಮಾಡಿ ನಮ್ಮ ಕಂಪ್ನಿ ಬಗ್ಗೆ ಮಾಹಿತಿ ಕೊಡ್ತೀವಿ. ಹಾಗೆ ನಾವು ಸಾವಯವ ಕೃಷಿ ಮಾಡೋದರಿಂದ ನಮ್ಮ ಭೂಮಿಯನ್ನು ಆರೋಗ್ಯವಾಗಿ ಮತ್ತು ನಮ್ಮ ಮನೆಯನ್ನು ನಾವು ಕೂಡ ಆರೋಗ್ಯವಾಗಿರ್ಬೋದು. ಜೈ ನೆಟ್ಸರ್ಫ್, ಜೈ ಟೀಮ್ ವಿಕ್ರಾಂತ್.